ಪ್ರಿಯ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಉತ್ತಮದತ್ತ ಪ್ರಯತ್ನಿಸಬೇಕು, ಒಳ್ಳೆಯವರಾಗಬೇಕೆಂದು ಯೋಚಿಸುತ್ತೇವೆ. ಆದರೆ ಕೆಲವೊಮ್ಮೆ ಕೆಟ್ಟವರಾಗುವ ಯೋಚನೆ ನಮ್ಮ ಮನಸ್ಸಿನಲ್ಲೂ ಮೂಡಬಹುದು. ಕೆಲವೊಮ್ಮೆ ಕೆಟ್ಟತನದ ಹಾದಿಯಲ್ಲಿ ಮುಂದೆ ನಾವೇನು ಗೆಲ್ಲಬಹುದು ಎಂಬ ಕಲ್ಪನೆ ಬಂದರೆ ಅದು ದೊಡ್ಡ ತಪ್ಪು. ಆದುದರಿಂದ ಈ ವಿಚಾರದಲ್ಲಿ ನಾವು ಜಾಗರೂಕರಾಗಬೇಕು. ಕೆಟ್ಟತನದ ಹಾದಿಯಲ್ಲಿ ಸಾಗುವವರು ಪ್ರಾರಂಭದಲ್ಲಿ ಶೀಘ್ರ ಫಲಗಳನ್ನು ಕಂಡು ಸಂತೋಷ ಪಡಬಹುದು. ಅವರು ಸುಲಭವಾಗಿ ಹಣ, ಪ್ರತಿಷ್ಠೆ ಅಥವಾ ತಾತ್ಕಾಲಿಕ ಯಶಸ್ಸನ್ನು ಗಳಿಸಬಹುದು. ಆದರೆ ಈ ಎಲ್ಲ ವಿಚಾರಗಳು ತಾತ್ಕಾಲಿಕವಾಗಿದ್ದು ನಿಜವಾದ ಶಾಶ್ವತ ಶಾಂತಿಯನ್ನು ಕೊಡುವುದಿಲ್ಲ. ನಾವು ಒಮ್ಮೆ ಕೆಟ್ಟತನದ ಹಾದಿಯಲ್ಲಿ ನಡೆದುಕೊಂಡರೆ ನಾವೇ ನಮ್ಮ ಜೀವನವನ್ನು ಕಳೆದುಕೊಂಡಂತೆ. ಅತಿ ಶೀಘ್ರವೇ ನಾವು ನಮ್ಮ ಆತ್ಮವನ್ನು ಕಳೆದುಕೊಳ್ಳುತ್ತೇವೆ, ಅರ್ಥವಿಲ್ಲದ ದಾರಿಯಲ್ಲಿ ಸಾಗಿ ಹೋಗುತ್ತೇವೆ. ಕೆಟ್ಟವರಾಗುವುದರಿಂದ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲೂ ಕೆಟ್ಟ ಪರಿಣಾಮಗಳು ಉಂಟಾಗುತ್ತವೆ. ನಾವು ಒಬ್ಬ ಕೆಟ್ಟ ವ್ಯಕ್ತಿಯಾಗಿ ಬದುಕಲು ಶುರು ಮಾಡಿದರೆ ನಮ್ಮ ಎಲ್ಲ ಸಂಬಂಧಗಳು ಹಾಳಾಗುತ್ತವೆ. ನಾವು ಸದ್ಯದ ಲಾಭಕ್ಕಾಗಿ ನಮ್ಮ ಸ್ನೇಹಿತರು, ಕುಟುಂಬದವರು ಮತ್ತು ನಮ್ಮ ಪ್ರೀತಿಯ ಜನರನ್ನು ಕಳೆದುಕೊಳ್ಳುತ್ತೇವೆ. ದೀರ್ಘಕಾಲದ ಹೆಮ್ಮೆ ಮತ್ತು ಗೌರವಗಳನ್ನು ಕಳೆದುಕೊಂಡು ಶಾಶ್ವತವಾಗಿ ಒಂಟಿಯಾಗಬಹುದು. ಮನುಷ್ಯನ ಜೀವನದಲ್ಲಿ ಉತ್ತಮತೆಯು ಬಹಳ ಮುಖ್ಯವಾಗಿದೆ. ಒಳ್ಳೆತನದ ಹಾದಿಯಲ್ಲಿ ಸಾಗುವುದರಿಂದ ನಾವೇನು ತಕ್ಷಣ ಪ್ರಯೋಜನ ಪಡೆಯೋದಿಲ್ಲ ಎನಿಸಬಹುದು, ಆದರೆ ದೀರ್ಘಕಾಲದಲ್ಲಿ ಇದು ನಮಗೆ ಶ್ರೇಷ್ಠ ಫಲಿತಾಂಶಗಳನ್ನು ನೀಡುತ್ತದೆ. ಇದು ನಿಜವಾದ ಶಾಂತಿ, ಸಂತೋಷ ಮತ್ತು ನೆಮ್ಮದಿಯನ್ನು ತರುತ್ತದೆ. ಒಳ್ಳೆಯತನದ ಹಾದಿಯಲ್ಲಿ ನಾವು ನಮ್ಮ ಆತ್ಮಸಾಕ್ಷಿಯೊಂದಿಗೆ ಶ್ರದ್ಧೆ, ನಂಬಿಕೆ ಮತ್ತು ಗೌರವವನ್ನು ಉಳಿಸಿಕೊಳ್ಳುತ್ತೇವೆ. ಇದು ನಮ್ಮ ಜೀವನವನ್ನು ಬೆಳಗಿಸುತ್ತದೆ ಮತ್ತು ಇತರರಿಗೂ ಪ್ರೇರಣೆಯಾಗುತ್ತದೆ. ನಾವು ಯಾವಾಗಲೂ ನಮ್ಮ ಪರಿವರ್ತನೆಯಿಂದ ಸ್ಫೂರ್ತಿ ಪಡೆದು ನಮ್ಮ ಹಾದಿಯನ್ನು ಶುದ್ಧ ಮತ್ತು ಪ್ರಾಮಾಣಿಕವಾಗಿಡಬೇಕು. ಜೀವನದಲ್ಲಿ ಶಾಶ್ವತ ಯಶಸ್ಸು ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳಲು ಒಳ್ಳೆತನದ ಹಾದಿಯಲ್ಲಿ ಸಾಗುವುದೇ ಶ್ರೇಷ್ಠ. ನಮ್ಮ ಇಚ್ಛಾಶಕ್ತಿ, ಆತ್ಮವಿಶ್ವಾಸ ಮತ್ತು ಪರಿಶ್ರಮದಿಂದ ನಾವು ಯಾರು ಬೇಕಾದರೂ ಒಳ್ಳೆಯವರಾಗಿ ಬೆಳೆಯಬಹುದು. ಅಂತಿಮವಾಗಿ ಜೀವನದಲ್ಲಿ ನಾವು ಯಾವಾಗಲೂ ಒಳ್ಳೆಯವರಾಗುವ ಪ್ರಯತ್ನ ಮಾಡಬೇಕು. ಕೆಟ್ಟತನ ತಾತ್ಕಾಲಿಕವಾಗಿರಬಹುದು, ಆದರೆ ಅದರ ಪರಿಣಾಮಗಳು ದೀರ್ಘಕಾಲಕ್ಕೆ ನಮ್ಮನ್ನು ಚಿಂತೆಗೊಳಿಸುತ್ತವೆ. ನಾವು ಒಳ್ಳೆಯವರಾಗಲು ನಿತ್ಯ ಪ್ರೇರಣೆಯಾಗಿರಬೇಕು ಮತ್ತು ನಮ್ಮ ಜೀವನವನ್ನು ಶ್ರೇಷ್ಠತೆಯತ್ತ ಮುನ್ನಡೆಸಬೇಕು. ಹೀಗೆಯೇ ನಾವು ನಮ್ಮ ಜೀವನದಲ್ಲಿ ನಿಜವಾದ ಯಶಸ್ಸು ಮತ್ತು ನೆಮ್ಮದಿಯನ್ನು ಸಾಧಿಸಬಹುದು. ಧನ್ಯವಾದಗಳು.